ಪ್ರವಾಸಿಗರ ಹಾಟ್ಸ್ಪಾಟ್ ಅಂದ್ರೆ ಕೊಡಗಿನ ದುಬಾರೆ ಆನೆ ಶಿಬಿರ. ಮಳೆಗಾಲ ಬಂತು ಅಂತ ಹೇಳಿದ್ರೆ ಸಾಕು, ಅಲ್ಲಿನ ಜನರಿಗೆ ಆ ಕಡೆ ಈ ಕಡೆ ಹೋಗೋದಕ್ಕೆ ಈ ಭಾಗದಲ್ಲಿ ಬಹಳ ತಾಪತ್ರೆ ಆಗ್ತಾ ಇತ್ತು. ಹೀಗಾಗಿ ಕಾವೇರಿ ನದಿಗೆ ತೂಗು ಸೇತುವೆಯನ್ನ ನಿರ್ಮಾಣ ಮಾಡಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಲಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅನುಕಾರ್ಯಪ್ಪ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
Kodagu ಜಿಲ್ಲೆಯಲ್ಲಿ ಪ್ರವಾಸಿಗರ ಹಾಟ್ಸ್ಪಾಟ್ ಅಂದ್ರೆ ಅದು ದುಬಾರೆ ಪ್ರವಾಸಿ ತಾಣ. ದುಬಾರೆ ಅಂದ್ರೆ ಕಾವೇರಿ ನದಿ ಹರಿಯುವಂತ ಜಾಗ, ಆ ಕಡೆ ಆನೆ ಶಿಬಿರ ಇದೆ. ಈಗ ಇಲ್ಲಿಗೆ ತೂಗು ಸೇತುವೆ ನಿರ್ಮಾಣ ಮಾಡಲಿಕ್ಕೆ ಈಗ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಈಗ ಹೊಸ ಅಪ್ಡೇಟ್ ಇದು. ಅಂದ್ರೆ ಇದು ನೋಡಿ, ಈ ಕಾವೇರಿ ನದಿ ಏನಿದೆ, ಕಾವೇರಿ ನದಿ ಸಾಕಷ್ಟು ನೀರು ಬರುತ್ತೆ. ನೀರು ಬಂದಾಗ ಪ್ರವಾಸಿಗರು ಆ ಕಡೆ ಆನೆ ಕ್ಯಾಂಪ್ ಏನಿದೆ, ಆನೆ ಕ್ಯಾಂಪ್ ಸಾಕಷ್ಟು ಪ್ರವಾಸಿಗರು ಹೋಗ್ತಾರೆ. ಹೋಗುವಾಗ ಆ ಬೋಟ್ ಏನು ಹೋಗ್ತದೆ, ಆ ಬೋಟ್ ಮೂಲಕ ಹೋಗಬೇಕು. ರಜಾ ದಿನಗಳಲ್ಲಿ ಸಾವಿರಾರು ಪ್ರವಾಸಿಗರು ಬರ್ತಾರೆ, ಅವರಿಗೆ ಬೋಟ್ ಸಿಗಲ್ಲ, ಸರದಿ ಸಾಲಲ್ಲಿ ನಿಂತು ವೆಯ್ಟ್ ಮಾಡಿ ಹೋಗಬೇಕಾಗುತ್ತೆ. ಆದ್ರಿಂದ ಹಲವು ವರ್ಷಗಳ ಒಂದು ಬೇಡಿಕೆ ಇತ್ತು ಇಲ್ಲಿ ಒಂದು ತೂಗು ಸೇತುವೆ ಆಗ್ಬೇಕಂತ ಹೇಳಿ. ಅದೇ ರೀತಿ ಈಗ ತೂಗು ಸೇತುವೆಗೆ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಸುಮಾರು 6 ಕೋಟಿ ವೆಚ್ಚದಲ್ಲಿ ಅರಣ್ಯ ಇಲಾಖೆ ಈ ತೂಗು ಸೇತುವೆಯನ್ನು ನಿರ್ಮಾಣ ಮಾಡುತ್ತೆ. ಈ ದುಬಾರೆ ನದಿಯ, ಕಾವೇರಿ ನದಿಯ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಅಂದ್ರೆ ಆನೆ ಶಿಬಿರಕ್ಕೆ ಇದು ಎಷ್ಟೇ ಪ್ರವಾಸಿಗರು ಬಂದರೂ ಅವರು ಹೋಗ್ಲಿಕ್ಕೆ ಯಾವುದೇ ಅನಾನುಕೂಲತೆ ಆಗಲ್ಲ. ತೂಗು ಸೇತುವೆ ವರ್ಷದಲ್ಲಿ ಇದು ಪೂರ್ಣವಾಗುತ್ತೆ ಅಂತ ಹೇಳುವಂತ ಮಾಹಿತಿ ನಮಗೆ ಸಿಕ್ಕಿದೆ. ಅಂದ್ರೆ ಇದು ಬೇಸಿಗೆಯಲ್ಲಿ ಸ್ವಲ್ಪ ನೀರು ಕಡಿಮೆ ಆದ್ರೆ ಬೋಟ್ ಹೋಗಲ್ಲ, ಮತ್ತೆ ಪ್ರವಾಸಿಗರು ನದಿಗೆ ಇಳಿದು ಹೋಗುವಂತದ್ದು ಆಗ್ತದೆ. ಇಳಿದು ಹೋಗುವಾಗ ಸಾಕಷ್ಟು ಜನ ಜಾರಿ ಬಿದ್ದು ಕಾಲು ಕೈ ಮುರ್ಕೊಂಡಿರುವಂತಹ ಉದಾಹರಣೆಗಳು ಕೂಡ ಇದೆ. ಆದ್ರಿಂದ ಈಗ ಹಲವು ವರ್ಷಗಳ ಬೇಡಿಕೆಗೆ ಅರಣ್ಯ ಇಲಾಖೆ ಸ್ಪಂದಿಸಿರುವಂತದ್ದು. ಸರ್ಕಾರದ ಮಟ್ಟದಲ್ಲಿ ಕೂಡ ಹಿರಿಯ ಅಧಿಕಾರಿಗಳ ಮಟ್ಟದಲ್ಲಿ ಮಾತುಕತೆ ಆಗಿದೆ. ಆದ್ರಿಂದ ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಈ ಒಂದು ತೂಗು ಸೇತುವೆ ನಿರ್ಮಾಣ ಕಾಮಗಾರಿ ಆರಂಭವಾಗುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, Kodagu.
ಪ್ರವಾಸಿಗರ ಹಾಟ್ಸ್ಪಾಟ್ ಅಂದ್ರೆ ಕೊಡಗಿನ ದುಬಾರೆ ಆನೆ ಶಿಬಿರ. ಮಳೆಗಾಲ ಬಂತು ಅಂತ ಹೇಳಿದ್ರೆ ಸಾಕು, ಅಲ್ಲಿನ ಜನರಿಗೆ ಆ ಕಡೆ ಈ ಕಡೆ ಹೋಗೋದಕ್ಕೆ ಈ ಭಾಗದಲ್ಲಿ ಬಹಳ ತಾಪತ್ರೆ ಆಗ್ತಾ ಇತ್ತು. ಹೀಗಾಗಿ ಕಾವೇರಿ ನದಿಗೆ ತೂಗು ಸೇತುವೆಯನ್ನ ನಿರ್ಮಾಣ ಮಾಡಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಲಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅನುಕಾರ್ಯಪ್ಪ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
Kodagu ಜಿಲ್ಲೆಯಲ್ಲಿ ಪ್ರವಾಸಿಗರ ಹಾಟ್ಸ್ಪಾಟ್ ಅಂದ್ರೆ ಅದು ದುಬಾರೆ ಪ್ರವಾಸಿ ತಾಣ. ದುಬಾರೆ ಅಂದ್ರೆ ಕಾವೇರಿ ನದಿ ಹರಿಯುವಂತ ಜಾಗ, ಆ ಕಡೆ ಆನೆ ಶಿಬಿರ ಇದೆ. ಈಗ ಇಲ್ಲಿಗೆ ತೂಗು ಸೇತುವೆ ನಿರ್ಮಾಣ ಮಾಡಲಿಕ್ಕೆ ಈಗ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಈಗ ಹೊಸ ಅಪ್ಡೇಟ್ ಇದು. ಅಂದ್ರೆ ಇದು ನೋಡಿ, ಈ ಕಾವೇರಿ ನದಿ ಏನಿದೆ, ಕಾವೇರಿ ನದಿ ಸಾಕಷ್ಟು ನೀರು ಬರುತ್ತೆ. ನೀರು ಬಂದಾಗ ಪ್ರವಾಸಿಗರು ಆ ಕಡೆ ಆನೆ ಕ್ಯಾಂಪ್ ಏನಿದೆ, ಆನೆ ಕ್ಯಾಂಪ್ ಸಾಕಷ್ಟು ಪ್ರವಾಸಿಗರು ಹೋಗ್ತಾರೆ. ಹೋಗುವಾಗ ಆ ಬೋಟ್ ಏನು ಹೋಗ್ತದೆ, ಆ ಬೋಟ್ ಮೂಲಕ ಹೋಗಬೇಕು. ರಜಾ ದಿನಗಳಲ್ಲಿ ಸಾವಿರಾರು ಪ್ರವಾಸಿಗರು ಬರ್ತಾರೆ, ಅವರಿಗೆ ಬೋಟ್ ಸಿಗಲ್ಲ, ಸರದಿ ಸಾಲಲ್ಲಿ ನಿಂತು ವೆಯ್ಟ್ ಮಾಡಿ ಹೋಗಬೇಕಾಗುತ್ತೆ. ಆದ್ರಿಂದ ಹಲವು ವರ್ಷಗಳ ಒಂದು ಬೇಡಿಕೆ ಇತ್ತು ಇಲ್ಲಿ ಒಂದು ತೂಗು ಸೇತುವೆ ಆಗ್ಬೇಕಂತ ಹೇಳಿ. ಅದೇ ರೀತಿ ಈಗ ತೂಗು ಸೇತುವೆಗೆ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಸುಮಾರು 6 ಕೋಟಿ ವೆಚ್ಚದಲ್ಲಿ ಅರಣ್ಯ ಇಲಾಖೆ ಈ ತೂಗು ಸೇತುವೆಯನ್ನು ನಿರ್ಮಾಣ ಮಾಡುತ್ತೆ. ಈ ದುಬಾರೆ ನದಿಯ, ಕಾವೇರಿ ನದಿಯ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಅಂದ್ರೆ ಆನೆ ಶಿಬಿರಕ್ಕೆ ಇದು ಎಷ್ಟೇ ಪ್ರವಾಸಿಗರು ಬಂದರೂ ಅವರು ಹೋಗ್ಲಿಕ್ಕೆ ಯಾವುದೇ ಅನಾನುಕೂಲತೆ ಆಗಲ್ಲ. ತೂಗು ಸೇತುವೆ ವರ್ಷದಲ್ಲಿ ಇದು ಪೂರ್ಣವಾಗುತ್ತೆ ಅಂತ ಹೇಳುವಂತ ಮಾಹಿತಿ ನಮಗೆ ಸಿಕ್ಕಿದೆ. ಅಂದ್ರೆ ಇದು ಬೇಸಿಗೆಯಲ್ಲಿ ಸ್ವಲ್ಪ ನೀರು ಕಡಿಮೆ ಆದ್ರೆ ಬೋಟ್ ಹೋಗಲ್ಲ, ಮತ್ತೆ ಪ್ರವಾಸಿಗರು ನದಿಗೆ ಇಳಿದು ಹೋಗುವಂತದ್ದು ಆಗ್ತದೆ. ಇಳಿದು ಹೋಗುವಾಗ ಸಾಕಷ್ಟು ಜನ ಜಾರಿ ಬಿದ್ದು ಕಾಲು ಕೈ ಮುರ್ಕೊಂಡಿರುವಂತಹ ಉದಾಹರಣೆಗಳು ಕೂಡ ಇದೆ. ಆದ್ರಿಂದ ಈಗ ಹಲವು ವರ್ಷಗಳ ಬೇಡಿಕೆಗೆ ಅರಣ್ಯ ಇಲಾಖೆ ಸ್ಪಂದಿಸಿರುವಂತದ್ದು. ಸರ್ಕಾರದ ಮಟ್ಟದಲ್ಲಿ ಕೂಡ ಹಿರಿಯ ಅಧಿಕಾರಿಗಳ ಮಟ್ಟದಲ್ಲಿ ಮಾತುಕತೆ ಆಗಿದೆ. ಆದ್ರಿಂದ ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಈ ಒಂದು ತೂಗು ಸೇತುವೆ ನಿರ್ಮಾಣ ಕಾಮಗಾರಿ ಆರಂಭವಾಗುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, Kodagu.
ಪ್ರವಾಸಿಗರ ಹಾಟ್ಸ್ಪಾಟ್ ಅಂದ್ರೆ ಕೊಡಗಿನ ದುಬಾರೆ ಆನೆ ಶಿಬಿರ. ಮಳೆಗಾಲ ಬಂತು ಅಂತ ಹೇಳಿದ್ರೆ ಸಾಕು, ಅಲ್ಲಿನ ಜನರಿಗೆ ಆ ಕಡೆ ಈ ಕಡೆ ಹೋಗೋದಕ್ಕೆ ಈ ಭಾಗದಲ್ಲಿ ಬಹಳ ತಾಪತ್ರೆ ಆಗ್ತಾ ಇತ್ತು. ಹೀಗಾಗಿ ಕಾವೇರಿ ನದಿಗೆ ತೂಗು ಸೇತುವೆಯನ್ನ ನಿರ್ಮಾಣ ಮಾಡಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಲಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅನುಕಾರ್ಯಪ್ಪ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
Kodagu ಜಿಲ್ಲೆಯಲ್ಲಿ ಪ್ರವಾಸಿಗರ ಹಾಟ್ಸ್ಪಾಟ್ ಅಂದ್ರೆ ಅದು ದುಬಾರೆ ಪ್ರವಾಸಿ ತಾಣ. ದುಬಾರೆ ಅಂದ್ರೆ ಕಾವೇರಿ ನದಿ ಹರಿಯುವಂತ ಜಾಗ, ಆ ಕಡೆ ಆನೆ ಶಿಬಿರ ಇದೆ. ಈಗ ಇಲ್ಲಿಗೆ ತೂಗು ಸೇತುವೆ ನಿರ್ಮಾಣ ಮಾಡಲಿಕ್ಕೆ ಈಗ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಈಗ ಹೊಸ ಅಪ್ಡೇಟ್ ಇದು. ಅಂದ್ರೆ ಇದು ನೋಡಿ, ಈ ಕಾವೇರಿ ನದಿ ಏನಿದೆ, ಕಾವೇರಿ ನದಿ ಸಾಕಷ್ಟು ನೀರು ಬರುತ್ತೆ. ನೀರು ಬಂದಾಗ ಪ್ರವಾಸಿಗರು ಆ ಕಡೆ ಆನೆ ಕ್ಯಾಂಪ್ ಏನಿದೆ, ಆನೆ ಕ್ಯಾಂಪ್ ಸಾಕಷ್ಟು ಪ್ರವಾಸಿಗರು ಹೋಗ್ತಾರೆ. ಹೋಗುವಾಗ ಆ ಬೋಟ್ ಏನು ಹೋಗ್ತದೆ, ಆ ಬೋಟ್ ಮೂಲಕ ಹೋಗಬೇಕು. ರಜಾ ದಿನಗಳಲ್ಲಿ ಸಾವಿರಾರು ಪ್ರವಾಸಿಗರು ಬರ್ತಾರೆ, ಅವರಿಗೆ ಬೋಟ್ ಸಿಗಲ್ಲ, ಸರದಿ ಸಾಲಲ್ಲಿ ನಿಂತು ವೆಯ್ಟ್ ಮಾಡಿ ಹೋಗ್ಬೇಕಾಗುತ್ತೆ. ಆದ್ರಿಂದ ಹಲವು ವರ್ಷಗಳ ಒಂದು ಬೇಡಿಕೆ ಇತ್ತು ಇಲ್ಲಿ ಒಂದು ತೂಗು ಸೇತುವೆ ಆಗ್ಬೇಕಂತ ಹೇಳಿ. ಅದೇ ರೀತಿ ಈಗ ತೂಗು ಸೇತುವೆಗೆ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಸುಮಾರು 6 ಕೋಟಿ ವೆಚ್ಚದಲ್ಲಿ ಅರಣ್ಯ ಇಲಾಖೆ ಈ ತೂಗು ಸೇತುವೆಯನ್ನು ನಿರ್ಮಾಣ ಮಾಡುತ್ತೆ. ಈ ದುಬಾರೆ ನದಿಯ, ಕಾವೇರಿ ನದಿಯ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಅಂದ್ರೆ ಆನೆ ಶಿಬಿರಕ್ಕೆ ಇದು ಎಷ್ಟೇ ಪ್ರವಾಸಿಗರು ಬಂದರೂ ಅವರು ಹೋಗ್ಲಿಕ್ಕೆ ಯಾವುದೇ ಅನಾನುಕೂಲತೆ ಆಗಲ್ಲ. ತೂಗು ಸೇತುವೆ ವರ್ಷದಲ್ಲಿ ಇದು ಪೂರ್ಣವಾಗುತ್ತೆ ಅಂತ ಹೇಳುವಂತ ಮಾಹಿತಿ ನಮಗೆ ಸಿಕ್ಕಿದೆ. ಅಂದ್ರೆ ಇದು ಬೇಸಿಗೆಯಲ್ಲಿ ಸ್ವಲ್ಪ ನೀರು ಕಡಿಮೆ ಅಂದ್ರೆ ಬೋಟ್ ಹೋಗಲ್ಲ, ಮತ್ತೆ ಪ್ರವಾಸಿಗರು ನದಿಗೆ ಇಳಿದು ಹೋಗುವಂತದ್ದು ಆಗ್ತದೆ. ಇಳಿದು ಹೋಗುವಾಗ ಸಾಕಷ್ಟು ಜನ ಜಾರಿ ಬಿದ್ದು ಕಾಲು ಕೈ ಮುರ್ಕೊಂಡಿರುವಂತಹ ಉದಾಹರಣೆಗಳು ಕೂಡ ಇದೆ. ಆದ್ರಿಂದ ಈಗ ಹಲವು ವರ್ಷಗಳ ಬೇಡಿಕೆಗೆ ಅರಣ್ಯ ಇಲಾಖೆ ಸ್ಪಂದಿಸಿರುವಂತದ್ದು. ಸರ್ಕಾರದ ಮಟ್ಟದಲ್ಲಿ ಕೂಡ ಹಿರಿಯ ಅಧಿಕಾರಿಗಳ ಮಟ್ಟದಲ್ಲಿ ಮಾತುಕತೆ ಆಗಿದೆ. ಆದ್ರಿಂದ ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಈ ಒಂದು ತೂಗು ಸೇತುವೆ ನಿರ್ಮಾಣ ಕಾಮಗಾರಿ ಆರಂಭವಾಗುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, Kodagu.
ಪ್ರವಾಸಿಗರ ಹಾಟ್ಸ್ಪಾಟ್ ಅಂದ್ರೆ ಕೊಡಗಿನ ದುಬಾರೆ ಆನೆ ಶಿಬಿರ. ಮಳೆಗಾಲ ಬಂತು ಅಂತ ಹೇಳಿದ್ರೆ ಸಾಕು, ಅಲ್ಲಿನ ಜನರಿಗೆ ಆ ಕಡೆ ಈ ಕಡೆ ಹೋಗೋದಕ್ಕೆ ಈ ಭಾಗದಲ್ಲಿ ಬಹಳ ತಾಪತ್ರೆ ಆಗ್ತಾ ಇತ್ತು. ಹೀಗಾಗಿ ಕಾವೇರಿ ನದಿಗೆ ತೂಗು ಸೇತುವೆಯನ್ನ ನಿರ್ಮಾಣ ಮಾಡಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಲಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅನುಕಾರ್ಯಪ್ಪ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
Kodagu ಜಿಲ್ಲೆಯಲ್ಲಿ ಪ್ರವಾಸಿಗರ ಹಾಟ್ಸ್ಪಾಟ್ ಅಂದ್ರೆ ಅದು ದುಬಾರೆ ಪ್ರವಾಸಿ ತಾಣ. ದುಬಾರೆ ಅಂದ್ರೆ ಕಾವೇರಿ ನದಿ ಹರಿಯುವಂತ ಜಾಗ, ಆ ಕಡೆ ಆನೆ ಶಿಬಿರ ಇದೆ. ಈಗ ಇಲ್ಲಿಗೆ ತೂಗು ಸೇತುವೆ ನಿರ್ಮಾಣ ಮಾಡಲಿಕ್ಕೆ ಈಗ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಈಗ ಹೊಸ ಅಪ್ಡೇಟ್ ಇದು. ಅಂದ್ರೆ ಇದು ನೋಡಿ, ಈ ಕಾವೇರಿ ನದಿ ಏನಿದೆ, ಕಾವೇರಿ ನದಿ ಸಾಕಷ್ಟು ನೀರು ಬರುತ್ತೆ. ನೀರು ಬಂದಾಗ ಪ್ರವಾಸಿಗರು ಆ ಕಡೆ ಆನೆ ಕ್ಯಾಂಪ್ ಏನಿದೆ, ಆನೆ ಕ್ಯಾಂಪ್ ಸಾಕಷ್ಟು ಪ್ರವಾಸಿಗರು ಹೋಗ್ತಾರೆ. ಹೋಗುವಾಗ ಆ ಬೋಟ್ ಏನು ಹೋಗ್ತದೆ, ಆ ಬೋಟ್ ಮೂಲಕ ಹೋಗಬೇಕು. ರಜಾ ದಿನಗಳಲ್ಲಿ ಸಾವಿರಾರು ಪ್ರವಾಸಿಗರು ಬರ್ತಾರೆ, ಅವರಿಗೆ ಬೋಟ್ ಸಿಗಲ್ಲ, ಸರದಿ ಸಾಲಲ್ಲಿ ನಿಂತು ವೆಯ್ಟ್ ಮಾಡಿ ಹೋಗ್ಬೇಕಾಗುತ್ತೆ. ಆದ್ರಿಂದ ಹಲವು ವರ್ಷಗಳ ಒಂದು ಬೇಡಿಕೆ ಇತ್ತು ಇಲ್ಲಿ ಒಂದು ತೂಗು ಸೇತುವೆ ಆಗ್ಬೇಕಂತ ಹೇಳಿ. ಅದೇ ರೀತಿ ಈಗ ತೂಗು ಸೇತುವೆಗೆ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಸುಮಾರು 6 ಕೋಟಿ ವೆಚ್ಚದಲ್ಲಿ ಅರಣ್ಯ ಇಲಾಖೆ ಈ ತೂಗು ಸೇತುವೆಯನ್ನು ನಿರ್ಮಾಣ ಮಾಡುತ್ತೆ. ಈ ದುಬಾರೆ ನದಿಯ, ಕಾವೇರಿ ನದಿಯ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಅಂದ್ರೆ ಆನೆ ಶಿಬಿರಕ್ಕೆ ಇದು ಎಷ್ಟೇ ಪ್ರವಾಸಿಗರು ಬಂದರೂ ಅವರು ಹೋಗ್ಲಿಕ್ಕೆ ಯಾವುದೇ ಅನಾನುಕೂಲತೆ ಆಗಲ್ಲ. ತೂಗು ಸೇತುವೆ ವರ್ಷದಲ್ಲಿ ಇದು ಪೂರ್ಣವಾಗುತ್ತೆ ಅಂತ ಹೇಳುವಂತ ಮಾಹಿತಿ ನಮಗೆ ಸಿಕ್ಕಿದೆ. ಅಂದ್ರೆ ಇದು ಬೇಸಿಗೆಯಲ್ಲಿ ಸ್ವಲ್ಪ ನೀರು ಕಡಿಮೆ ಅಂದ್ರೆ ಬೋಟ್ ಹೋಗಲ್ಲ, ಮತ್ತೆ ಪ್ರವಾಸಿಗರು ನದಿಗೆ ಇಳಿದು ಹೋಗುವಂತದ್ದು ಆಗ್ತದೆ. ಇಳಿದು ಹೋಗುವಾಗ ಸಾಕಷ್ಟು ಜನ ಜಾರಿ ಬಿದ್ದು ಕಾಲು ಕೈ ಮುರ್ಕೊಂಡಿರುವಂತಹ ಉದಾಹರಣೆಗಳು ಕೂಡ ಇದೆ. ಆದ್ರಿಂದ ಈಗ ಹಲವು ವರ್ಷಗಳ ಬೇಡಿಕೆಗೆ ಅರಣ್ಯ ಇಲಾಖೆ ಸ್ಪಂದಿಸಿರುವಂತದ್ದು. ಸರ್ಕಾರದ ಮಟ್ಟದಲ್ಲಿ ಕೂಡ ಹಿರಿಯ ಅಧಿಕಾರಿಗಳ ಮಟ್ಟದಲ್ಲಿ ಮಾತುಕತೆ ಆಗಿದೆ. ಆದ್ರಿಂದ ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಈ ಒಂದು ತೂಗು ಸೇತುವೆ ನಿರ್ಮಾಣ ಕಾಮಗಾರಿ ಆರಂಭವಾಗುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, Kodagu.
ಪ್ರವಾಸಿಗರ ಹಾಟ್ಸ್ಪಾಟ್ ಅಂದ್ರೆ ಕೊಡಗಿನ ದುಬಾರೆ ಆನೆ ಶಿಬಿರ. ಮಳೆಗಾಲ ಬಂತು ಅಂತ ಹೇಳಿದ್ರೆ ಸಾಕು, ಅಲ್ಲಿನ ಜನರಿಗೆ ಆ ಕಡೆ ಈ ಕಡೆ ಹೋಗೋದಕ್ಕೆ ಈ ಭಾಗದಲ್ಲಿ ಬಹಳ ತಾಪತ್ರೆ ಆಗ್ತಾ ಇತ್ತು. ಹೀಗಾಗಿ ಕಾವೇರಿ ನದಿಗೆ ತೂಗು ಸೇತುವೆಯನ್ನ ನಿರ್ಮಾಣ ಮಾಡಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಲಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅನುಕಾರ್ಯಪ್ಪ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
Kodagu ಜಿಲ್ಲೆಯಲ್ಲಿ ಪ್ರವಾಸಿಗರ ಹಾಟ್ಸ್ಪಾಟ್ ಅಂದ್ರೆ ಅದು ದುಬಾರೆ ಪ್ರವಾಸಿ ತಾಣ. ದುಬಾರೆ ಅಂದ್ರೆ ಕಾವೇರಿ ನದಿ ಹರಿಯುವಂತ ಜಾಗ, ಆ ಕಡೆ ಆನೆ ಶಿಬಿರ ಇದೆ. ಈಗ ಇಲ್ಲಿಗೆ ತೂಗು ಸೇತುವೆ ನಿರ್ಮಾಣ ಮಾಡಲಿಕ್ಕೆ ಈಗ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಈಗ ಹೊಸ ಅಪ್ಡೇಟ್ ಇದು. ಅಂದ್ರೆ ಇದು ನೋಡಿ, ಈ ಕಾವೇರಿ ನದಿ ಏನಿದೆ, ಕಾವೇರಿ ನದಿ ಸಾಕಷ್ಟು ನೀರು ಬರುತ್ತೆ. ನೀರು ಬಂದಾಗ ಪ್ರವಾಸಿಗರು ಆ ಕಡೆ ಆನೆ ಕ್ಯಾಂಪ್ ಏನಿದೆ, ಆನೆ ಕ್ಯಾಂಪ್ ಸಾಕಷ್ಟು ಪ್ರವಾಸಿಗರು ಹೋಗ್ತಾರೆ. ಹೋಗುವಾಗ ಆ ಬೋಟ್ ಏನು ಹೋಗ್ತದೆ, ಆ ಬೋಟ್ ಮೂಲಕ ಹೋಗಬೇಕು. ರಜಾ ದಿನಗಳಲ್ಲಿ ಸಾವಿರಾರು ಪ್ರವಾಸಿಗರು ಬರ್ತಾರೆ, ಅವರಿಗೆ ಬೋಟ್ ಸಿಗಲ್ಲ, ಸರದಿ ಸಾಲಲ್ಲಿ ನಿಂತು ವೆಯ್ಟ್ ಮಾಡಿ ಹೋಗಬೇಕಾಗುತ್ತೆ. ಆದ್ರಿಂದ ಹಲವು ವರ್ಷಗಳ ಈ ಒಂದು ಬೇಡಿಕೆ ಇತ್ತು, ಇಲ್ಲಿ ಒಂದು ತೂಗು ಸೇತುವೆ ಆಗ್ಬೇಕಂತ ಹೇಳಿ. ಅದೇ ರೀತಿ ಈಗ ತೂಗು ಸೇತುವೆಗೆ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಸುಮಾರು 6 ಕೋಟಿ ವೆಚ್ಚದಲ್ಲಿ ಅರಣ್ಯ ಇಲಾಖೆ ಈ ತೂಗು ಸೇತುವೆಯನ್ನು ನಿರ್ಮಾಣ ಮಾಡುತ್ತೆ. ಈ ದುಬಾರೆ ನದಿಯ, ಕಾವೇರಿ ನದಿಯ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಅಂದ್ರೆ ಆನೆ ಶಿಬಿರಕ್ಕೆ ಇದು ಎಷ್ಟೇ ಪ್ರವಾಸಿಗರು ಬಂದರೂ ಅವರು ಹೋಗ್ಲಿಕ್ಕೆ ಯಾವುದೇ ಅನಾನುಕೂಲತೆ ಆಗಲ್ಲ. ತೂಗು ಸೇತುವೆ ವರ್ಷದಲ್ಲಿ ಇದು ಪೂರ್ಣವಾಗುತ್ತೆ ಅಂತ ಹೇಳುವಂತ ಮಾಹಿತಿ ನಮಗೆ ಸಿಕ್ಕಿದೆ. ಅಂದ್ರೆ ಇದು ಬೇಸಿಗೆಯಲ್ಲಿ ಸ್ವಲ್ಪ ನೀರು ಕಡಿಮೆ ಆದ್ರೆ ಬೋಟ್ ಹೋಗಲ್ಲ, ಮತ್ತೆ ಪ್ರವಾಸಿಗರು ನದಿಗೆ ಇಳಿದು ಹೋಗುವಂತದ್ದು ಆಗ್ತದೆ. ಇಳಿದು ಹೋಗುವಾಗ ಸಾಕಷ್ಟು ಜನ ಜಾರಿ ಬಿದ್ದು ಕಾಲು ಕೈ ಮುರ್ಕೊಂಡಿರುವಂತಹ ಉದಾಹರಣೆಗಳು ಕೂಡ ಇದೆ. ಆದ್ರಿಂದ ಈಗ ಹಲವು ವರ್ಷಗಳ ಬೇಡಿಕೆಗೆ ಅರಣ್ಯ ಇಲಾಖೆ ಸ್ಪಂದಿಸಿರುವಂತದ್ದು. ಸರ್ಕಾರದ ಮಟ್ಟದಲ್ಲಿ ಕೂಡ ಹಿರಿಯ ಅಧಿಕಾರಿಗಳ ಮಟ್ಟದಲ್ಲಿ ಮಾತುಕತೆ ಆಗಿದೆ. ಆದ್ರಿಂದ ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಈ ಒಂದು ತೂಗು ಸೇತುವೆ ನಿರ್ಮಾಣ ಕಾಮಗಾರಿ ಆರಂಭವಾಗುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, Kodagu.
ಪ್ರವಾಸಿಗರ ಹಾಟ್ಸ್ಪಾಟ್ ಅಂದ್ರೆ ಕೊಡಗಿನ ದುಬಾರೆ ಆನೆ ಶಿಬಿರ. ಮಳೆಗಾಲ ಬಂತು ಅಂತ ಹೇಳಿದ್ರೆ ಸಾಕು, ಅಲ್ಲಿನ ಜನರಿಗೆ ಆ ಕಡೆ ಈ ಕಡೆ ಹೋಗೋದಕ್ಕೆ ಈ ಭಾಗದಲ್ಲಿ ಬಹಳ ತಾಪತ್ರೆ ಆಗ್ತಾ ಇತ್ತು. ಹೀಗಾಗಿ ಕಾವೇರಿ ನದಿಗೆ ತೂಗು ಸೇತುವೆಯನ್ನ ನಿರ್ಮಾಣ ಮಾಡಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಲಾಗಿದೆ. ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಅನುಕಾರ್ಯಪ್ಪ ಒಂದು ಲೈವ್ ವರದಿ ಕೊಡೋದಕ್ಕೆ ರೆಡಿ ಇದ್ದಾರೆ, ಬನ್ನಿ ನೋಡೋಣ.
Kodagu ಜಿಲ್ಲೆಯಲ್ಲಿ ಪ್ರವಾಸಿಗರ ಹಾಟ್ಸ್ಪಾಟ್ ಅಂದ್ರೆ ಅದು ದುಬಾರೆ ಪ್ರವಾಸಿ ತಾಣ. ದುಬಾರೆ ಅಂದ್ರೆ ಕಾವೇರಿ ನದಿ ಹರಿಯುವಂತ ಜಾಗ, ಆ ಕಡೆ ಆನೆ ಶಿಬಿರ ಇದೆ. ಈಗ ಇಲ್ಲಿಗೆ ತೂಗು ಸೇತುವೆ ನಿರ್ಮಾಣ ಮಾಡಲಿಕ್ಕೆ ಈಗ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಈಗ ಹೊಸ ಅಪ್ಡೇಟ್ ಇದು. ಅಂದ್ರೆ ಇದು ನೋಡಿ, ಈ ಕಾವೇರಿ ನದಿ ಏನಿದೆ, ಕಾವೇರಿ ನದಿ ಸಾಕಷ್ಟು ನೀರು ಬರುತ್ತೆ. ನೀರು ಬಂದಾಗ ಪ್ರವಾಸಿಗರು ಆ ಕಡೆ ಆನೆ ಕ್ಯಾಂಪ್ ಏನಿದೆ, ಆನೆ ಕ್ಯಾಂಪ್ ಸಾಕಷ್ಟು ಪ್ರವಾಸಿಗರು ಹೋಗ್ತಾರೆ. ಹೋಗುವಾಗ ಆ ಬೋಟ್ ಏನು ಹೋಗ್ತದೆ, ಆ ಬೋಟ್ ಮೂಲಕ ಹೋಗಬೇಕು. ರಜಾ ದಿನಗಳಲ್ಲಿ ಸಾವಿರಾರು ಪ್ರವಾಸಿಗರು ಬರ್ತಾರೆ, ಅವರಿಗೆ ಬೋಟ್ ಸಿಗಲ್ಲ, ಸರದಿ ಸಾಲಲ್ಲಿ ನಿಂತು ವೆಯ್ಟ್ ಮಾಡಿ ಹೋಗಬೇಕಾಗುತ್ತೆ. ಆದ್ರಿಂದ ಹಲವು ವರ್ಷಗಳ ಈ ಒಂದು ಬೇಡಿಕೆ ಇತ್ತು, ಇಲ್ಲಿ ಒಂದು ತೂಗು ಸೇತುವೆ ಆಗ್ಬೇಕಂತ ಹೇಳಿ. ಅದೇ ರೀತಿ ಈಗ ತೂಗು ಸೇತುವೆಗೆ ಅರಣ್ಯ ಇಲಾಖೆ ಮುಂದಾಗಿರುವಂತದ್ದು. ಸುಮಾರು 6 ಕೋಟಿ ವೆಚ್ಚದಲ್ಲಿ ಅರಣ್ಯ ಇಲಾಖೆ ಈ ತೂಗು ಸೇತುವೆಯನ್ನು ನಿರ್ಮಾಣ ಮಾಡುತ್ತೆ. ಈ ದುಬಾರೆ ನದಿಯ, ಕಾವೇರಿ ನದಿಯ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ, ಅಂದ್ರೆ ಆನೆ ಶಿಬಿರಕ್ಕೆ ಇದು ಎಷ್ಟೇ ಪ್ರವಾಸಿಗರು ಬಂದರೂ ಅವರು ಹೋಗ್ಲಿಕ್ಕೆ ಯಾವುದೇ ಅನಾನುಕೂಲತೆ ಆಗಲ್ಲ. ತೂಗು ಸೇತುವೆ ವರ್ಷದಲ್ಲಿ ಇದು ಪೂರ್ಣವಾಗುತ್ತೆ ಅಂತ ಹೇಳುವಂತ ಮಾಹಿತಿ ನಮಗೆ ಸಿಕ್ಕಿದೆ. ಅಂದ್ರೆ ಇದು ಬೇಸಿಗೆಯಲ್ಲಿ ಸ್ವಲ್ಪ ನೀರು ಕಡಿಮೆ ಆದ್ರೆ ಬೋಟ್ ಹೋಗಲ್ಲ, ಮತ್ತೆ ಪ್ರವಾಸಿಗರು ನದಿಗೆ ಇಳಿದು ಹೋಗುವಂತದ್ದು ಆಗ್ತದೆ. ಇಳಿದು ಹೋಗುವಾಗ ಸಾಕಷ್ಟು ಜನ ಜಾರಿ ಬಿದ್ದು ಕಾಲು ಕೈ ಮುರ್ಕೊಂಡಿರುವಂತಹ ಉದಾಹರಣೆಗಳು ಕೂಡ ಇದೆ. ಆದ್ರಿಂದ ಈಗ ಹಲವು ವರ್ಷಗಳ ಬೇಡಿಕೆಗೆ ಅರಣ್ಯ ಇಲಾಖೆ ಸ್ಪಂದಿಸಿರುವಂತದ್ದು. ಸರ್ಕಾರದ ಮಟ್ಟದಲ್ಲಿ ಕೂಡ ಹಿರಿಯ ಅಧಿಕಾರಿಗಳ ಮಟ್ಟದಲ್ಲಿ ಮಾತುಕತೆ ಆಗಿದೆ. ಆದ್ರಿಂದ ಕೆಲವೇ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಈ ಒಂದು ತೂಗು ಸೇತುವೆ ನಿರ್ಮಾಣ ಕಾಮಗಾರಿ ಆರಂಭವಾಗುತ್ತೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, republic Kannada, Kodagu.